ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮೆಂತ್ಯ ಪರೋಟ ಮಾಡೋಣ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮೆಂತ್ಯನೂ ಕೂಡ ತುಂಬ ಒಳ್ಳೆಯದು. ಆದ್ದರಿಂದ ಮೆಂತ್ಯ ಪರೋಟ ಇವತ್ತು ಮಾಡೋಣ. ಅದಕ್ಕೆ ಬೇಕಾಗುವ ಐಟಮ್ಸ್: ಜೀರಿಗೆ ಒಂದು ಸ್ಪೂನು, ಓಂಕಾಳು ಒಂದು ಸ್ಪೂನು, ಸಾಲ್ಟ್ ಒಂದು ಸ್ಪೂನು, ಕಡಲೆ ಹಿಟ್ಟು ಒಂದು ಸ್ಪೂನು, ರವೆ ಒಂದು ಸ್ಪೂನು, ಆಮೇಲೆ ಹಾಲಿನ ಕೆನೆ ಒಂದು ಸ್ಪೂನು, ಆಮೇಲೆ ಸೊಂಪು ಅರ್ಧ ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಧನಿಯಾ ಪೌಡ್ರು ಒಂದು ಸ್ಪೂನು, ಆಮೇಲೆ ಮೆಣಸಿನ್ಕಾಯಿ ಒಂದು ಎರಡು ಮೂರು, ಕೊತ್ತಂಬರಿ ಸ್ವಲ್ಪ, ಕರಿಬೇವು ಸ್ವಲ್ಪ, ತುಪ್ಪ ಒಂದು ಚಿಕ್ಕ ಸ್ಪೂನಿಂದ ಎರಡು ಸ್ಪೂನು ಇದು ಹಾಕ್ಕೊಳ್ಳೋಣ. ಆಮೇಲೆ ಅರ್ಧ ಕಟ್ಟು ಮೆಂತ್ಯ ಪಲ್ಯ. ಆಮೇಲೆ ನೆಕ್ಸ್ಟು ಮೇನ್ ಬೇಕಾಗಿರೋದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಒಂದು ಮುನ್ನೂರು ಗ್ರಾಮು, ಮುನ್ನೂರು ಗ್ರಾಮ್ ಗೋಧಿ ಹಿಟ್ಟು ತೊಗೊಂಡಿದ್ದೀವಿ. ಆಮೇಲೆ ಈಗೆಲ್ಲ ಐಟಮ್ಸ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಅದೆಲ್ಲ ಎಲ್ಲ ಒಂದೊಂದು ಸ್ಪೂನ್, ಆಲ್ಮೋಸ್ಟ್ ಒಂದೊಂದು ಸ್ಪೂನ್ ತೊಗೊಂಡಿದ್ದೀವಿ. ಮೆಣಸಿನ್ಕಾಯಿ ಒಂದು ಎರಡು ಎರಡರಿಂದ ಮೂರು ತೊಗೋಬೋದು. ನಿಮ್ಗೆ ಎಷ್ಟು ಖಾರ ಬೇಕು ಅಂತ ನೋಡಿಕೊಂಡು ತೊಗೋಬೇಕು. ಆಮೇಲೆ ಸಾಲ್ಟು ನಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೋಬೇಕು. ಜಾಸ್ತಿ ಆದರೆ ನೋಡಿ ಆಮೇಲೆ ಹಿಟ್ಟು ಕಲಸಿದ ಮೇಲೆ ಹಾಕ್ಕೋಬೋದು. ಕರಿಬೇವೆಲ್ಲ ಕಟ್ ಮಾಡ್ಕೊಂಡಿದ್ದೀವಿ, ಅದೆಲ್ಲ ಹಾಕ್ಕೊಂಬಿಟ್ಟಿದ್ದೀವಿ, ಕಟ್ ಮಾಡಿ ಇಟ್ಕೊಂಡಿದ್ದು ಅದೆಲ್ಲ ಹಾಕ್ಕೊಂಬಿಟ್ಟಿದ್ದೀವಿ. ಈಗ ಮೆಂತೆ ಕಟ್ ಮಾಡ್ಕೊಂಬಿಡೋಣ. ಚಿಕ್ಕದಾಗಿ ಕಟ್ ಮಾಡಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಅದ್ರ ಜೊತೆ ಮಿಕ್ಸ್ ಚೆನ್ನಾಗಿ ಆಗುತ್ತೆ. ಈಗ ಮೆಂತೆ ಹಾಕ್ಕೊಂಬಿಡೋಣ, ಕಟ್ ಮಾಡ್ಕೊಂಡಿರೋದು ತುಂಬ ಚಿಕ್ಕದಾಗಿರಲಿ. ಗೋಧಿ ಹಿಟ್ಟು ಆಮೇಲೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೇವಲ್ವ, ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಫಸ್ಟು ಹಂಗೆ ಎಲ್ಲನೂ ಮಿಕ್ಸ್ ಮಾಡಿ ಕಲಿಸ್ಬಿಡೋಣ ಹಂಗೆ. ಆಮೇಲೆ ನೀರು ಹಾಕಬೇಕು. ಈಗ ಫಸ್ಟ್ ಎಲ್ಲ ಮಿಕ್ಸ್ ಮಾಡೋಣ ಹಿಟ್ಟಿಗೆ, ಹಿಟ್ಟಿನ ಜೊತೆ ಕಲಿಸ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕೆಲ್ಲ. ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೇವಲ್ವ, ಎಲ್ಲ ಜೊತೆಲಿ ನೀಟಾಗಿ ಮಿಕ್ಸ್ ಆಗಲಿ. ಸಾಲ್ಟ್ ಒಂದು ಸ್ಪೂನು ಹಾಕ್ಕೊಂಡಿವಿ ಇವಾಗ. ಬೇಕಾದರೆ ಮತ್ತೆ ನಾವು ರುಚಿ ನೋಡಿಬಿಟ್ಟು ಆಮೇಲೆ ಬೇಕಾದಷ್ಟು ಹಾಕ್ಕೋಬೋದು. ನೀರು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೀರು ಮಿಕ್ಸ್ ಮಾಡ್ಕೊಂಡು ಕಲಸೋಣ ಹಿಟ್ಟು. ಈಗೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ಟು ಕಲಿಸ್ಬೇಕು, ಒಂದೇ ಸರಿ ಹಾಕಬಾರ್ದು. ಒಂದೇ ಸರಿ ಹಾಕಿದರೆ ಒಂಥರ ಗಂಟು ಥರ ಆಗಿ ಅದು ಕಲ್ಸೋಕೆ ಬೇಗ ಹದ ಬರಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಅಂದರೆ ಚೆನ್ನಾಗಿ ಹಿಟ್ಟು ರೆಡಿ ಆಗತ್ತೆ. ಎಲ್ಲ ಒಮ್ಮೆ ಹಾಕ್ಕೊಂಬಿಟ್ರೆ ಸರಿ ಹೋಗಲ್ಲ.
ನಮಗೆ ಅದಕ್ಕೆ ಯಾವ ಥರ ಬೇಕು ನೋಡಿಕೊಂಡು ಕಲಿಸ್ಬೇಕು. ಈ ಚಪಾತಿ ಹಿಟ್ಟಿನ ಚಪಾತಿ ಮಾಡ್ತೀವಲ್ವ ನಾವು ರೆಗ್ಯುಲರಾಗಿ, ಚಪಾತಿ ಹಿಟ್ಟು ಮಾಡೋ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಬಿಡ್ಬೇಕು, ಚೆನ್ನಾಗಾಗುತ್ತೆ. ಈಗ ರೆಡಿ ಆಗಿದೆ ಆಲ್ಮೋಸ್ಟು. ಇನ್ನು ಸ್ವಲ್ಪ ನಾದ್ಕೊಂಬಿಟ್ಟು ಎಲ್ಲ ಮಿಕ್ಸ್ ಆಗಲಿ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಬಿಡ್ಬೇಕು ಅದಕ್ಕೆ. ಆಯಿಲ್ ಮೇಲೆ ಹಾಕ್ಕೊಂಬಿಟ್ಟು ಸ್ವಲ್ಪ ರೌಂಡ್ ತಿರುಗಿಸ್ಬೇಕು. ಸ್ವಲ್ಪ ಅದು ಅಂಟುಗಳ ಥರ ಆದರೆ ಸಾಕು, ಅಂಟುಗಳದೇ ಇರೋ ಥರ ಆದರೆ. ಈಗ ರೆಡಿ ಆಗಿದೆ ಆಲ್ಮೋಸ್ಟ್ ಹಿಟ್ಟು. ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಅವರು ನೆನೆ ಇಡಬೇಕು. ಇವಾಗ ನೆನೆಲಿ ನೆನೆದ್ರೆ ಚೆನ್ನಾಗಿ ಬರುತ್ತೆ ಪರೋಟ. ಈಗ ನೆನೆದಿದೆ ನೋಡಿ, ತೆಗಿಯೋಣ ಇವಾಗ. ಈಗ ಸ್ಟಾರ್ಟ್ ಮಾಡೋಣ. ಈಗ ಒಲೆ ಹೊತ್ತಿಸ್ಕೊಳ್ಳೋಣ. ಒಲೆ ಹೊತ್ತಿಸ್ಕೊಂಡು ಹಂಗೆ ತವಾ ಇಡೋಣ ಮೇಲೆ, ಒಲೆ ಮೇಲೆ. ಈಗ ನಾವು ಪರೋಟ ಮಾಡೋಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಹಂಗೇನೆ ತುಪ್ಪ ತೊಗೊಂಡಿದ್ದೀವಿ, ಆಮೇಲೆ ಆಯಿಲು, ಆಮೇಲೆ ತವಾ ಇಟ್ಟಿದ್ದೀವಿ ಬಿಸಿ ಆಗಲಿ. ನಾವು ಈಗ ಹಿಟ್ಟು ನಮಗೆ ಯಾವ ಥರ ನೋಡಿಕೊಂಡು ಉಳ್ಳಿ ಮಾಡ್ಕೋಬೇಕು. ಹಿಟ್ಟು ಆ ಥರ ಉಳ್ಳಿ ಮಾಡ್ಕೊಂಬಿಟ್ಟು ನಾವು ಲಟ್ಟಿಸ್ಬೇಕು ನಾವು ಪರೋಟ. ಎಷ್ಟು ನಮಗೆ ದೊಡ್ಡದು ಬೇಕಾ ಚಿಕ್ಕದು ಬೇಕಾ ನೋಡಿಕೊಂಡು ಲಟ್ಟಿಸ್ಬೇಕಷ್ಟೇ. ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಆಲೂ ಪರೋಟ ಮಾಡ್ಬೋದು, ಮೆಂತ್ಯ ಪರೋಟ ಮಾಡ್ಬೋದು, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈಗ ತುಪ್ಪ ಸವರ್ಕೊಂಬಿಡೋಣ. ಒಂದು ಸೈಡ್ ತುಪ್ಪ ಸವರ್ಕೊಂಡು ಅದನ್ನು ಇವಾಗ ಫೋಲ್ಡ್ ಮಾಡಬೇಕು. ಒಂದು ನಾಲ್ಕು ಫೋಲ್ಡು ಫೋಲ್ಡ್ ಮಾಡ್ಕೊಂಡು ಮತ್ತೆ ಲಟ್ಟಿಸ್ಬೇಕು. ಈಗ ಒಳಗಡೆ ಇರುತ್ತೆ ತುಪ್ಪ. ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮತ್ತೆ ಸ್ವಲ್ಪ ಹಿಟ್ಟು ಹಚ್ಕೊಂಡ್ಬಿಟ್ಟು ಲಟ್ಸೋಣ ಅದನ್ನು. ಈ ಥರ ಲಟ್ಟಿಸ್ಬೇಕು. ಅವೆಲ್ಲ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಅದಕ್ಕೆ ಏನೂ ಬೇಕಾಗಿ ಆ್ಯಕ್ಚುಲಿ ಆರಾಮಾಗಿ ಹಂಗೆ ತಿನ್ಬೋದು. ನಾವು ಚಟ್ನಿ ಜೊತೆ ಚಟ್ನಿ ಮಾಡ್ಕೊಂಡು ತಿನ್ಬೋದು, ಇಲ್ಲ ಯಾವುದಾದ್ರೂ ಪಲ್ಯ ಮಾಡ್ಕೊಂಡು ತಿನ್ಬೋದು, ಇಲ್ಲ ಡಾಲ್ ಮಾಡ್ಬೋದು, ಟೊಮೆಟೊ ಚಟ್ನಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಪರೋಟ ಎಲ್ಲ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ.
ಹಿಟ್ಟು ಚೆನ್ನಾಗಿ ಹದ ಬಂದಿದೆ, ಮೆತ್ತಗೆ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಪರೋಟ. ಥರ ತವಾಗೆ ತವ ಮೇಲೆ ಹಾಕ್ಕೊಂಬಿಡ್ಬೇಕು. ಇವಾಗ ಬೇಯಿಸಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸಿದ್ರೆ ಚೆನ್ನಾಗಿ ಬಂದ್ಬಿಡುತ್ತೆ ಪರೋಟ. ಇದಕ್ಕೆ ಮಿಕ್ಸ್ ಮಾಡಿ ಪರೋಟ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮಕ್ಕಳನ್ನು ಇಷ್ಟಪಡ್ತಾರೆ. ಬಾಕ್ಸಿಗೆಲ್ಲ ಮಾಡಿ ಕಟ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟಿಫನಿಗೆ ಮಾಡ್ಕೋಬೋದು, ಆಮೇಲೆ ಊಟಕ್ಕೆ ರೆಡಿ ಮಾಡ್ಕೋಬೋದು. ಈಗ ಎರಡು ಸೈಡು ಆಯಿಲ್ ಹಚ್ಚಬೇಕು. ಎರಡು ಸೈಡ್ ಆಯಿಲ್ ಹಚ್ಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಸ್ಮೂತಾಗಿ ಬಂದಿದೆ, ಬರುತ್ತೆ. ಮತ್ತು ನೆಕ್ಸ್ಟು ರೆಡಿ ಮಾಡ್ಕೊಳ್ಳೋಣ. ಅದು ಲಟ್ಟಿಸ್ಕೊಂಡು ಹಂಗೇನೆ ಒಳಗೆ ಪ್ರತಿಯೊಂದಕ್ಕೂ ತುಪ್ಪ ಹಚ್ಚಿಸ್ಬೇಕು, ಹಚ್ಚಬೇಕು. ನೋಡಿ ಅಲ್ಲಿ ಬೇಯ್ತಾ ಇದೆ, ಮತ್ತೆ ಒಂದು ಇಲ್ಲಿ ರೆಡಿ ಆಗ್ತಾಯಿದೆ ಇವಾಗ. ಹಂಗೆ ಬೇಯಿಸ್ಕೊಂಡು ಮಾಡ್ಕೋಬೋದು ಕಂಟಿನ್ಯೂ ಒಂದಾದ್ಮೇಲೆ ಒಂದು. ನಾವು ನಾದಿ ಹಿಟ್ಟು ನಾದಿಬಿಟ್ಟು ಮುಂಚೆ ಇಟ್ಬಿಟ್ರೆ ನೆನೆದಿರುತ್ತೆ, ತುಂಬ ಚೆನ್ನಾಗಿ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಹಿಟ್ಟು ಆವಾಗ ಮಾಡೋದ್ರಿಂದ ನೆನೆದಿರಲ್ಲ, ಆಮೇಲೆ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಚೆನ್ನಾಗಿ ಬರಲ್ಲ. ಅದು ಒಂದು ಹಾಫ್ ಆ್ಯನ್ ಅವರ್ ಇಲ್ಲ ಮುಕ್ಕಾಲು ಅವರು ಮುಂಚೆನೇ ನಾದಿಬಿಟ್ಟು ಇಡ್ಬೇಕು ನಾವು ಹಿಟ್ಟು. ಚೆನ್ನಾಗಿ ಬೇಯಿಸೋದು ಮಾತ್ರ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಎರಡು ಕಡೆ ಸವರಬೇಕು. ಈಗ ರೆಡಿ ಆಗಿದೆ, ತೆಗೆದಿದ್ದೀವಿ. ಮತ್ತೆ ನೆಕ್ಸ್ಟು ಹಾಕೋಣದು, ನೆಕ್ಸ್ಟ್ ಪರೋಟ ಹಾಕೋಣ. ಚೆನ್ನಾಗಿ ಬೇಯಿಸಬೇಕು. ಎರಡು ಸೈಡ್ ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆದ್ದರಿಂದ ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ಎಣ್ಣೆ ಹಚ್ತಾ ಇರಬೇಕು, ಸ್ವಲ್ಪ ಬೇಯಿಸಬೇಕು ನೀಟಾಗಿ. ಫಾಸ್ಟಾಗಿ ಕೆಲಸ ಆಗುತ್ತೆ, ಲೇಟ್ ಏನಾಗಲ್ಲ, ಬೇಗ ಬೇಗ ಮಾಡ್ಬೋದು. ಚೆನ್ನಾಗಿ ಬೇಯಿಸ್ಬೇಕಷ್ಟೆ. ಇಲ್ಲ ಬೇಗ ಬೇಗ ಆದರೆ ಮೇಲೆ ಹೊತ್ತತ್ತೆ, ಒಳಗಡೆ ಬೆಂದಿರಲ್ಲ ಕರೆಕ್ಟಾಗಿ. ಚೆನ್ನಾಗಿ ಬೇಯಿಸಬೇಕು ಮೇನು.
ಸ್ವಲ್ಪ ಮುಂಚೆ ಹಿಟ್ಟು ಹಚ್ಬಿಟ್ಟು ಲಟ್ಟಿಸ್ಕೊಂಡು ಆಮೇಲೆ ಒಳಗಡೆ ತುಪ್ಪ ಹಚ್ಚಬೇಕು, ಸವರಬೇಕು. ಇದಕ್ಕೆ ಮೇಲೆ ಬೆಣ್ಣೆ ಹಚ್ಚಿದ್ರೂ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕಿ ಮಾಡ್ಬೋದು, ಆಯಿಲ್ಗಿಂತ ಬೆಣ್ಣೆ ಹಾಕಿ ನಾವು ಮಾಡ್ಕೋಬೋದು. ಬೆಣ್ಣೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ. ತುಂಬ ಬೇಗ ಬೇಗ ಆಗುತ್ತೆ, ಪಟ ಪಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಮತ್ತೆ ರೆಡಿಯಾಗಿದೆ ಅದು. ನೆಕ್ಸ್ಟ್ ಹಾಕೋಣ ಇವಾಗ. ನೆಕ್ಸ್ಟ್ ಒಂದಾದಮೇಲೊಂದು ಮಾಡ್ಬೋದು. ನೆಕ್ಸ್ಟ್ ಅದು ರೆಡಿಯಾಗಿದೆ, ಇವಾಗ ಆಗ್ತಾಯಿದೆ. ಅದನ್ನೇ ತವ ಮೇಲೆ ಹಾಕೋಣ ಇವಾಗ. ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಹಾಕಿಬಿಡ್ಬೇಕಷ್ಟೆ. ನಾವು ಅದು ತೆಗಿತಾ ಇರ್ತೀವಲ್ವ, ಅವಾಗ ಒಲೆನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಆಮೇಲೆ ಜಾಸ್ತಿ ಮಾಡಿಬಿಡ್ಬೇಕು. ಇಲ್ಲ ತವಾ ತುಂಬ ಬಿಸಿ ಆಗಿಬಿಟ್ಟಿದ್ರೆ ಬೇಗ ಹೊತ್ತಿ ಬಿಡುತ್ತೆ. ಆಯಿಲ್ ಹಚ್ಚಬೇಕು, ಮತ್ತೆ ತಿರುವಿ ಹಾಕ್ತಿಬೇಕು. ಹಂಗೇ ತಿರುವಿ ಹಾಕಿ ಮತ್ತೆ ಆಯಿಲ್ ಹಚ್ಬೇಕು, ಅದಕ್ಕೆ ಸವರಬೇಕು. ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಚಟ್ನಿ ಇದಕ್ಕೆ ಕೊಬ್ಬರಿ ಚಟ್ನಿ, ಆಮೇಲೆ ಪುಟಾಣಿ ಚಟ್ನಿ, ಆಮೇಲೆ ಟೊಮೆಟೊ ಚಟ್ನಿ ಯಾವುದಾದ್ರೂ ಮಾಡ್ಕೋಬೋದು, ಯಾವುದಾದ್ರೂ ಹೊಂದುತ್ತೆ. ಆಮೇಲೆ ಡಾಲ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಎಲ್ಲ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಮಕ್ಕಳಿಗೆಲ್ಲ ಬೇಕಾದ್ರೆ ಸಾಸ್ ಹಾಕಿ ಕೊಡ್ಬೋದು. ಟೊಮೆಟೊ ಸಾಸ್ ಹಾಕಿ ಕೊಟ್ಬಿಟ್ರೆ ತಿಂತಾರೆ ಹಚ್ಕೊಂಡು. ಖಾರ ನಾವು ಎಷ್ಟು ನೋಡಿಬಿಟ್ಟು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೇಕು. ಖಾರ ಜಾಸ್ತಿ ಆದ್ರೂ ಅದಕ್ಕೇನು ಕಡಿಮೆ ಅಷ್ಟೊಂದು ಏನು ಅನಿಸಲ್ಲ, ನೋಡ್ಕೊಂಡು ಹಾಕೋಬೇಕಷ್ಟೇ ನಮ್ಮ ಟೇಸ್ಟಿಗೆ ತಕ್ಕಂಗೆ. ನೆಕ್ಸ್ಟ್ ರೆಡಿ ಮಾಡೋಣ. ಒಂದಾದ್ಮೇಲೆ ಒಂದು ಬೇಗ ಆಗುತ್ತೆ.
ನೋಡಿ, ಆಯಿಲ್ ಹಚ್ಬೇಕು ಹಂಗೇನೆ. ಸ್ವಲ್ಪ ಸ್ವಲ್ಪ ಹಚ್ಚಿದ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಅದು ಮೇಲೆ ಸ್ವಲ್ಪ ಹಿಟ್ಟಿರುತ್ತಲ್ವ, ಅದು ಹೋಗೋ ಸಲುವಾಗಿ ಅಷ್ಟು ಸ್ವಲ್ಪ ಹಚ್ಬೇಕಷ್ಟೆ. ಈಗ ಅದಕ್ಕೆ ತುಪ್ಪ ಹಾಕ್ಕೊಂಬಿಡೋಣ ನಡುವೆ ಸೆಂಟ್ರಲ್ಲಿ. ತುಪ್ಪ ಹಾಕಿ ಮತ್ತೆ ಫೋಲ್ಡ್ ಮಾಡಬೇಕು, ಮತ್ತೆ ಲಟ್ಟಿಸ್ಬೇಕು. ಮಸಾಲೆ ಆಮೇಲೆ ಮೆಂತ್ಯ ಸೊಪ್ಪು ಹಾಕಿ ನಾವು ಹಿಟ್ಟು ಕಲಸೋದ್ರಿಂದ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ ಹಿಟ್ಟು. ಜೀರಿಗೆ ಓಂಕಾಳೆಲ್ಲ ಹಾಕಿರ್ತೀವಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಮತ್ತೆ ಏನು ಇವಾಗ ಮತ್ತೆ ಈಗ ಒಲೆ ಮೇಲೆ ತವ ಮೇಲೆ ಹಾಕೋಣ. ಇವಾಗ ಅದು ರೆಡಿ ಆಯಿತು, ಅದು ತೆಗೆದಿದ್ವಿ. ಈಗ ಇದು ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಿ ಆರಿದರೆ ಅಷ್ಟೊಂದು ಇದು ಅನ್ಸಲ್ಲ, ಟೇಸ್ಟ್ ಅನಿಸಲ್ಲ. ಆದಷ್ಟು ಬಿಸಿ ಬಿಸಿದು ಮಾಡಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮಾಡ್ಕೋಬೇಕು, ತಿನ್ನಬೇಕು. ಇದು ಆರೋದರೆ ಅದು ಚೆನ್ನಾಗಿರುತ್ತೆ, ಮೆತ್ತಗೆ ಇರುತ್ತೆ, ಏನು ತೊಂದರೆ ಇರೋಲ್ಲ. ಆದರೆ ತುಂಬ ಬಿಸಿ ಬಿಸಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಬಿಸಿದೇ ತಿನ್ನಬೇಕು ಆದಷ್ಟು. ನೋಡಿ, ಅದಕ್ಕೆ ನೆಕ್ಸ್ಟು ಅದಕ್ಕೆ ತುಪ್ಪ ಸವರಿಬಿಟ್ಟು ಅದು ಫೋಲ್ಡ್ ಮಾಡಿಕೊಂಡು ಲಟ್ಸ್ ಬಿಟ್ರೆ ಆಯ್ತು. ಇವಾಗ ಅದನ್ನು ಒಂದೊಂದು ಒಂದೊಂದು ಬೇಗ ಬೇಗ ಆಗ್ತಾ ಇರುತ್ತೆ. ಈ ಕಡೆ ಬೇಯುತ್ತೆ, ಆ ಕಡೆ ಮತ್ತೆ ರೆಡಿ ಆಗ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು. ನೆಕ್ಸ್ಟ್ ಈ ವಿಡಿಯೋ ನೋಡಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಮಾಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ. ಥರ ನೋಡಿ ರೆಡಿಯಾಗಿರೋದೆಲ್ಲ ತೆಗೆದಿರೋದು ಅದೆಲ್ಲ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಬೇಕು. ಮೆಂತ್ಯ ಆರೋಗ್ಯಕ್ಕೆ ಒಳ್ಳೇದಲ್ವ, ಮೆಂತ್ಯದಿಂದ ಮಾಡೋದು ಚೆನ್ನಾಗಿರುತ್ತೆ. ಶುಗರ್ ಇದ್ದವರಿಗೆಲ್ಲ ಒಳ್ಳೆಯದು. ಮಾಡಿ ಇದರಲ್ಲಿ ಮಾಡಿ ಹಾಕಿಬಿಟ್ಟು ಮಾಡಿಕೊಂಡು ತಿನ್ಬೋದು.
ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ತುಂಬ ನೆನೆಯೋದು ಮಾತ್ರ ಲೇಟ್ ಆಗುತ್ತೆ, ಇಲ್ಲ ಮಸಾಲೆ ಎಲ್ಲ ಮನೆಯಲ್ಲಿರೋ ಪದಾರ್ಥನೇ ಆಲ್ಮೋಸ್ಟು. ಮೆಂತ್ಯ ಒಂದು ಮಾತ್ರ ನಾವು ಫ್ರೆಶ್ ಮೆಂತ್ಯ ತೊಗೊಂಬಂದು ಬಿಟ್ಬಿಟ್ರೆ ಎಲ್ಲ ಇನ್ನುಳಿದದ್ದು ಎಲ್ಲ ಮನೆಯಲ್ಲೇ ಇರುತ್ತೆ. ಎಲ್ಲ ಮನೆಯಲ್ಲಿರೋ ಐಟಮ್ಸೇ ಯೂಸ್ ಮಾಡಿದ್ದೀವಿ. ಖಾರ, ಅರಿಶಿನ ಪುಡಿ, ಆಮೇಲೆ ಜೀರಿಗೆ, ಓಂಕಾಳು, ಕರಿಬೇವು, ಕೊತ್ತಂಬರಿ, ಮೆಣಸಿನಕಾಯಿ, ಉಪ್ಪು, ಕಡಲೆ ಹಿಟ್ಟು, ಆಮೇಲೆ ಹಾಲಿನ ಕೆನೆ, ತುಪ್ಪ, ಆಲ್ಮೋಸ್ಟು ಎಲ್ಲ ಮನೆಯಲ್ಲಿರೋದೇ ಪದಾರ್ಥ. ಅದನ್ನು ಯೂಸ್ ಮಾಡಿಕೊಂಡು ನಾವು ಮೆಂತ್ಯ ಪಲ್ಯ ಒಂದು ಮಾತ್ರ ಮಾರ್ಕೆಟಿಂದ ತೊಗೊಂಬಂದು ಕಟ್ ಮಾಡಿ ತೊಳೆದು ಹಾಕಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಿಟ್ಟು ಆಲ್ಮೋಸ್ಟ್ ನಮ್ಮ ಮನೆಯಲ್ಲೇ ಇರುತ್ತೆ, ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಾಡಿ ತಿನ್ಬೋದು. ಆದಷ್ಟು ವಿಡಿಯೋ ನೋಡಿ, ಈ ರೆಸಿಪಿನ ಮಾಡಿ ನೋಡಿ, ಒಮ್ಮೆ ಟೇಸ್ಟ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು. ಎಲ್ಲ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಬೆಳಗ್ಗೆ ಟೈಮಿಗೆ ಮಾಡಿ ತಿನ್ನಿ, ಟೇಸ್ಟ್ ನೋಡಿ. ಥರ ನಾವು ಟೊಮೆಟೊ ಚಟ್ನಿ ಮಾಡಿದ್ದೀವಿ, ಆಮೇಲೆ ಮೆಂತ್ಯ ಪಲ್ಯ ಎರಡನ್ನೂ ಹಾಕ್ಕೊಂಡು ರೆಡಿಯಾಗಿದೆ ಇವತ್ತು. ಎರಡು ಹಾಕ್ಕೊಂಡು ತಿನ್ಬೋದು, ಟೇಸ್ಟ್ ನೋಡ್ಬೋದು, ಚಟ್ನಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ಫ್ರೆಂಡ್ಸ್.